ಶಿಕ್ಷಣ ಇಲಾಖೆ ಪತ್ತಿನ ನೌಕರರ ಸಹಕಾರ ಸಂಘ ಕೇವಲ ಹಣಕಾಸು ವ್ಯವಹಾರಕ್ಕೆ ಮಾತ್ರ ಸೀಮಿತವಲ್ಲ. ವಾರ್ಷಿಕ ಸರ್ವಸದಸ್ಯರ ಮಹಾಸಭೆಯಲ್ಲಿ ಬಿಇಒ ಪದ್ಮನಾಭ್ ಅಭಿಮತ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದಲ್ಲಿರುವ ನಿವೃತ್ತ ಸರ್ಕಾರಿ ನೌಕರರ ಭವನದಲ್ಲಿ ಶಿಕ್ಷಣ ಇಲಾಖೆ ನೌಕರರ ಪತ್ತಿನ ಸಹಕಾರ ಸಂಘದ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ಮಹಾಸಭೆಯನ್ನು ಏರ್ಪಡಿಸಲಾಗಿತ್ತು. ಸಂಘದ ಅಧ್ಯಕ್ಷರಾದ ಎಸ್ ಎಂ ಮುನ್ರಾಜುರವರ ಅಧ್ಯಕ್ಷತೆಯಲ್ಲಿ ಸಭೆಯನ್ನು ಏರ್ಪಡಿಸಿದ್ದು, ಉಪಾಧ್ಯಕ್ಷರಾಗಿ ಶಂಕರಪ್ಪನವರು, ನಿರ್ದೇಶಕರಾಗಿ H Narayanaswamy, B N Muniraju, D S Suresh, Prakash H C, D S Lokesh, G U Vijayakumar, Sampanna S, Gopala M, Sumayya Begum, S G Triveni, Mamata S ಅವರ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಆಗಮಿಸಿದ್ದ ಎಲ್ಲ ಅತಿಥಿಗಳನ್ನು, ನಿರ್ದೇಶಕರುಗಳನ್ನು ಇದೇ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಬಿಇಒ ಪದ್ಮನಾಭರವರು ಹಾಗೂ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಮುನ್ಶಾಮಣ್ಣನವರು, ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಕಾರ್ಯದರ್ಶಿಯಾದ ನಾರಾಯಣಸ್ವಾಮಿರವರು ಮತ್ತು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಅಲ್ಲಾ ಬಕಾಶ್ ಅವರು ಹಾಗೂ ಕಾರ್ಯದರ್ಶಿ ಗಂಗಾಧರ್ ಅವರು ಸೇರಿದಂತೆ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು, ಬ್ಯಾಂಕ್ನ ಸದಸ್ಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಆಗಮಿಸಿದ ಎಲ್ಲ ಅತಿಥಿಗಳನ್ನು ಅಧ್ಯಕ್ಷರಾದ ಮುನ್ರಾಜುರವರು ಇದೇ ಸಂದರ್ಭದಲ್ಲಿ ಅಭಿನಂದಿಸಿದರು. ಇನ್ನು ಶಿಕ್ಷಣ ಇಲಾಖೆ ನೌಕರರ ಪತ್ತಿನ ಸಹಕಾರ ಸಂಘ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಾರಂಭವಾಗಿ ನಾನ್ನೂರ ಅರವತ್ನಾಲ್ಕು ಸದಸ್ಯರನ್ನು ಹೊಂದಿ ಒಂದು ಲಕ್ಷ ತೊಂಬತ್ತು ಸಾವಿರಕ್ಕೂ ಹೆಚ್ಚು ಲಾಭವನ್ನು ಗಳಿಸುವಲ್ಲಿ ಮುಂದಾಗಿದ್ದು, ಈ ಬಾರಿ ಸದಸ್ಯತ್ವ ಅಭಿಯಾನ ಮತ್ತು ಷೇರು ಸಂಗ್ರಹಣಾ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಕಾರ್ಯನಿರ್ವಹಣಾಧಿಕಾರಿ ಸುರೇಶ್ ಅವರು ವಾರ್ಷಿಕ ವರದಿಯಲ್ಲಿ ಓದಿದರು. ಇನ್ನು ಸಭೆಯನ್ನು ಕುರಿತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಪದ್ಮನಾಭರವರು, ಸಮನ್ವಯಾಧಿಕಾರಿ ನಾಗರಾಜ್ ಅವರು ಸೇರಿದಂತೆ ಅಧ್ಯಕ್ಷರಾದ ಮುನ್ರಾಜರವರು ಹಾಗೂ ನಿರ್ದೇಶಕರಾದ ಲೋಕೇಶ್ ಅವರು ಮಾತನಾಡಿ, ಎಲ್ಲ ಶಿಕ್ಷಕರು ಕೂಡ ಇದರಲ್ಲಿ ಸದಸ್ಯತ್ವ ಹೊಂದಬೇಕು. ಇದು ನಮ್ಮ ಸಂಘ ಒಂದೇ ದಿನದಲ್ಲಿ ಕಡಿಮೆ ದಾಖಲಾತಿಗಳೊಂದಿಗೆ ಬೇಗನೆ ಸಾಲವನ್ನು ನೀಡುವ ಸಂಸ್ಥೆ ಎಂದರೆ ಅದು ಪತ್ತಿನ ಸಹಕಾರ ಸಂಘ ಸಂಸ್ಥೆಯಾಗಿದ್ದು, ನಮ್ಮ ಸಂಸ್ಥೆ ಹಣಕಾಸು ವ್ಯವಹಾರಕ್ಕೆ ಸೀಮಿತವಾಗದೆ ನಮ್ಮ ಸದಸ್ಯರ ಮಕ್ಕಳ ಹೆಚ್ಚಿನ ಅಂಕವನ್ನು ಗಳಿಸಿದ ಮಕ್ಕಳನ್ನು ಪ್ರತಿಭಾ ಪುರಸ್ಕಾರ ಮಾಡುವ ಮುಖಾಂತರವಾಗಿ ಪ್ರೋತ್ಸಾಹಿಸಿದ್ದು, ಜೊತೆಗೆ ನಿವೃತ್ತ ಶಿಕ್ಷಕರನ್ನು ಅಭಿನಂದಿಸಿ ಅತ್ಯುತ್ತಮ ಜಿಲ್ಲಾ ಶಿಕ್ಷಕ ಪ್ರಶಸ್ತಿ ಪಡೆದ ಶಿಕ್ಷಕರನ್ನು ಕೂಡ ಅಭಿನಂದಿಸಲಾಗಿದೆ. ಅಲ್ಲದೆ ಈ ಬಾರಿ ಮರಣ ಪರಿಹಾರ ನಿಧಿಯಾಗಿ ಐದು ಸಾವಿರ ರೂಪಾಯಿಯನ್ನು ಕೂಡ ನೀಡಲು ನಿರ್ಧರಿಸಲಾಗಿದ್ದು, ಈಗಾಗಲೇ ಇಬ್ಬರಿಗೆ ನೀಡಲಾಗಿದೆ ಎಂದು ತಿಳಿಸಲಾಯಿತು.
ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಾರಂಭವಾದ ಸಂಘ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಾವು ಅಧಿಕೃತವಾಗಿ ಕಾಯಂವಾಗಿ ನಾವು ಇಲಾಖೆಯಿಂದ ಅಧಿಕೃತ ಆದೇಶವನ್ನು ಪಡ್ಕೊಂಡ್ವಿ. ಇದರ ಮೂಲ ಉದ್ದೇಶ ಇಷ್ಟೇ, ಕಷ್ಟದಲ್ಲಿರುವಂಥ ಶಿಕ್ಷಕರಿಗೆ ನಾವು ಅತಿ ಶೀಘ್ರವಾಗಿ ಸಾಲ ಸೌಲಭ್ಯಗಳನ್ನು ನೀಡುವುದು. ಇಂದು ಸುಮಾರು ಮೂವತ್ತು ಜನ ಶಿಕ್ಷಕರಿಗೆ ನಾವು ಸಾಲ ಸೌಲಭ್ಯಗಳನ್ನು ಒಂದು ಲಕ್ಷ ಎರಡು ಲಕ್ಷಗಳವರೆಗೆ ಸಾಲ ಸೌಲಭ್ಯವನ್ನು ವಿತರಣೆ ಮಾಡಿರ್ತೇವೆ. ಪ್ರಸಕ್ತ ಸಾಲಿನಲ್ಲಿ ಈ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಸಹ ಹಮ್ಮಿಕೊಂಡಿದ್ದೇವೆ. ಹೊಸ ಷೇರುಗಳನ್ನು ಸಂಗ್ರಹಿಸುವುದು ಸಹ ನಮ್ಮ ಸಂಘದ ಮೂಲ ಉದ್ದೇಶ ಆಗಿದೆ. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕು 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 ಇಪ್ಪತ್ತೈದನೇ ಸಾಲಿನಲ್ಲಿ ಆರೋಗ್ಯ ಶಿಬಿರ, ವೈದ್ಯಕೀಯ ಉಚಿತ ವಿಮೆ ಮತ್ತು ಸಂಘದ ಸದಸ್ಯರಿಗೆ ಮರಣ ಪರಿಹಾರ ನಿಧಿಗಳನ್ನು ನೀಡುವುದು ಸಹ ಈ ಒಂದು ನಮ್ಮ ಸಂಘದ ಮೂಲ ಉದ್ದೇಶವಾಗಿದೆ. ಷೇರುದಾರರು ಮರಣ ಹೊಂದಿದಲ್ಲಿ ಅವರಿಗೆ ಮರಣ ಹೊಂದಿದ ಷೇರುದಾರ ಮಿತ್ರರಿಗೆ ಐದು ಸಾವಿರ ರುಗಳ ಮರಣ ಪರಿಹಾರ ನಿಧಿಯನ್ನು ನಮ್ಮ ಸಂಘದ ವತಿಯಿಂದ ನಾವು ವಿತರಣೆ ಮಾಡಿದ್ದೇವೆ. ಆ ವಿತರಣೆ ಮಾಡಿರೋರು ಈಗಾಗಲೇ ಇಬ್ಬರಿಗೆ ನಾವು ವಿತರಣೆ ಮಾಡಿದ್ದೇವೆ. ಒಂದು ಮಂಗಳಗೌರಿ ಮೇಡಮ್ ಅವರಿಗೆ, ಇನ್ನೊಂದು ಇನ್ನೊಬ್ಬರು ಹೋದ್ ಸರಿ ಮರಣ ಹೊಂದಿದಂತಹ ಶರಣಪ್ಪ ಶಾಲೆಯ ಜಯರಾಮ್ ಸರ್ ಅವರಿಗೆ. ಒಟ್ಟು ಷೇರುದಾರರು ನಾನ್ನೂರ ಅರವತ್ತೆಂಟು ಜನ ಸದಸ್ಯರನ್ನು ಈ ಒಂದು ನಮ್ಮ ಸಂಘ ಹೊಂದಿದೆ. ಪ್ರಸಕ್ತ ಸಾಲಿನಲ್ಲಿ ಆರ್ ಡಿ ಮತ್ತು ಎಫ್ ಡಿಗಳನ್ನು ಸಹ ಬಳಸ್ಕೊಂಡಿರ್ತೇವೆ. ಆರ್ ಡಿ ಮತ್ತು ಎಫ್ ಡಿಗಳಲ್ಲಿ ಒಟ್ಟು ಹಣ ಇಪ್ಪತ್ತೆಂಟು ಲಕ್ಷದ ತೊಂಬತ್ನಾಲ್ಕು ಸಾವಿರದ ಏಳ್ನೂರ ನಲವತ್ನಾಲ್ಕು ರುಗಳ ನಮ್ಮ ಸಂಘ ವಹಿವಾಟನ್ನು ಈ ವರ್ಷದಲ್ಲಿ ಮಾಡಿದ್ದೇವೆ. ಇದರಲ್ಲಿ ಷೇರುದಾರರಿಗೆ ಸಾಲದ ರೂಪವಾಗಿ ಸಾಲದ ರೂಪ ಸಾಲದ ರೂಪದಲ್ಲಿ ಸಹ ನಾವು ನೀಡಿದ್ದೇವೆ. ಈ ಒಂದು ಹಣದಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನಮ್ಮ ಸಂಘಕ್ಕೆ ಬಂದಿರುವಂತಹ ಬಡ್ಡಿಯ ಹಣ ಒಂದು ಲಕ್ಷದ ತೊಂಬತ್ತೈದು ಸಾವಿರದ ಐವತ್ನಾಲ್ಕು ರುಗಳನ್ನು ನಾವು ಲಾಭವನ್ನು ಈ ಒಂದು ಸಾಲಿನಲ್ಲಿ ನಾವು ನಮ್ಮ ಸಂಘ ಪಡೆದಿದೆ. ಇನ್ನು ಸಾಮಾನ್ಯ ಸಭೆಗೆ ಇಪ್ಪತ್ತು ಸಾವಿರಗಳನ್ನು ಖರ್ಚು ಮಾಡಿದ್ದೇವೆ. ಇತರೆ ವೆಚ್ಚಗಳು ಹದಿಮೂರು ಸಾವಿರದ ಮುನ್ನೂರ ಅರವತ್ತೊಂದು ರೂಪಾಯಿಗಳನ್ನು ಖರ್ಚು ಮಾಡಿದ್ದೇವೆ. ಆಡಿಟ್ ವೆಚ್ಚ ಹನ್ನೆರಡು ಸಾವಿರ ರೂಪಾಯಿ ಖರ್ಚು ಮಾಡಿದ್ದೇವೆ. ಬ್ಯಾಂಕ್ ಸೇವಾ ಶುಲ್ಕ ಐವತ್ತೆಂಟು ರೂಪಾಯಿ ಖರ್ಚು ಮಾಡಿದ್ದೇವೆ. ಒಟ್ಟು ಎಪ್ಪತ್ತೊಂದು ಸಾವಿರದ ಇನ್ನೂರ ಹತ್ತೊಂಬತ್ತು ರೂಗಳನ್ನು ನಾವು ಈ ಸಾಲಿನಲ್ಲಿ ಖರ್ಚು ಮಾಡಿದ್ದೇವೆ. ಇನ್ನು ನಾವು ಉಳಿಕೆ ಆದಾಯ ಒಂದು ಲಕ್ಷದ ಇಪ್ಪತ್ತ್ ಮೂರು ಸಾವಿರದ ಎಂಟುನೂರ ಮೂವತ್ತೈದು ರೂಪಾಯಿಗಳನ್ನ ಈ ಒಂದು ಸಾಲಿನಲ್ಲಿ ಉಳಿತಾಯವನ್ನು ಮಾಡಿದ್ದೇವೆ.
ಸಹಕಾರ ಸಂಘದ ಒಂದು ವಾರ್ಷಿಕ ಮಹಾಸಭೆಯನ್ನ ಬಹಳ ಸುವ್ಯವಸ್ಥಿತವಾಗಿ ಮತ್ತು ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡ್ತಾ ಇರೋದು ಇಲ್ಲಿ ವೇದಿಕೆ ಮೇಲೆ ಇರುವಂತಹ ಗಣ್ಯರು ಮತ್ತು ಮುಂಭಾಗದಲ್ಲಿರುವಂತಹ ನೀವೆಲ್ಲರೂ ಕೂಡ ಇದನ್ನು ನೋಡ್ತಾ ಇದ್ದೀರಾ. ನಾನು ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿಯಲ್ಲಿ ಈ ತಾಲೂಕಿಗೆ ಬಿ ಆರ್ ಪಿ ಆಗಿ ಬಂದೆ. ಆಗ ಪತ್ತಿನ ಸಹಕಾರ ಸಂಘ ಈಗ ಅವಾಗ ಇನ್ನೂ ಮೊಳಕೆ ಒಡೆಯುವಂತಹ ಸ್ಥಿತಿಯಲ್ಲಿತ್ತು. ಅವಾಗ ನಿಮಗೆಲ್ಲ ಗೊತ್ತಿದೆ, ಕೊರೋನಾದಿಂದ ಆ ಸಂಘದ ಚಟುವಟಿಕೆಗಳು ಸ್ವಲ್ಪ ಸ್ಥಗಿತ ಆಗಿತ್ತು. ಆದರೆ ಇತ್ತೀಚೆಗೆ ಎಸ್ ಎಂ ಮುನ್ರಾಜ್ರವರು ಅಧ್ಯಕ್ಷರಾದ ಮೇಲೆ ಈ ಕಾರ್ಯಚಟುವಟಿಕೆಗಳು ಬಹಳ ಚುರುಕಾಗಿ ನಡೀತಾ ಇದ್ದಾವೆ.
ಆಕಸ್ಮಿಕವಾಗಿ ಬಂದಿದ್ದು ಅಂತ ಹೇಳ್ಬೋದು ಮುನ್ರಾಜ್, ಯಾಕಂದ್ರೆ ನಮಗಿಂತ ಸಂಘದಲ್ಲಿ ಹಿರಿಯರು ಹೇಳ್ಬೇಕಂದ್ರೆ ನಮಗಿಂತ ಮುಂದೆ ಸಂಘದಲ್ಲಿದ್ದವರು. ಆದರೆ ನಾವು ಬಂದಾಗ ನಾವೆಲ್ಲ ಶಿಕ್ಷಕರಿಗೂ ಒಂದು ಮಾತನ್ನು ಕೊಟ್ಟಿದ್ವಿ, ನಾವು ಒಂದು ಪತ್ತಿನ ಸಹಕಾರ ಸಂಘ ಮಾಡ್ತೀವಿ ಅಂತ. ಅದರ ಪ್ರಯತ್ನದಲ್ಲಿ ಅನೇಕ ವಿಘ್ನಗಳು ಬಂದವು. ಆದರೂ ಸಹ ಎದೆಗುಂದದೆ ಮುನ್ರಾಜ್ ಇರ್ಬೋದು, ನಾವು ಆಗಿರ್ಬೋದು, ಒಗ್ಗಟ್ಟಾಗಿ ಅದರ ಮುಂದಾಳತ್ವವನ್ನು ಮುನ್ರಾಜ್ಗೆ ವಹಿಸಿ ನಾವು ಶಿಕ್ಷಕರ ಸಂಘದ ಅಧ್ಯಕ್ಷರಾದಾಗಲೇ ಬಹಳ ಪ್ರಯತ್ನ ಪಟ್ಟು ಇನ್ನೂ ಬಹಳ ಬೇಗ ಮಾಡಬೇಕು ಅಂತಿದ್ವಿ. ಲಾಸ್ಟ್ ಲಾಸ್ಟಲ್ಲಿ ನಾವೇನಂದರೆ ಆ ಒಂದು ಅವಧಿ ಮುಗಿಯುವ ಒಳಗಡೆ ಮಾಡಬೇಕು ಅಂತೇಳಿ ಆ ಅವಧಿಯಲ್ಲಿ ನಾವು ಈ ಸಂಘವನ್ನು ಸ್ಥಾಪನೆ ಮಾಡಿದ್ವಿ.
ವಿಶೇಷವಾಗಿ ಶಿಕ್ಷಣ ಇಲಾಖೆಯ ನೌಕರರಿಗೆ ಈ ರೀತಿಯಾದಂಥ ಒಂದು ಆರ್ಥಿಕ ಸಹಾಯವನ್ನು ತಾವೇ ಒಂದು ಸಂಸ್ಥೆಯನ್ನು ಹುಟ್ಟಾಕಿ ಆ ಒಂದು ಸಲಹೆ ಮತ್ತು ಸಹಕಾರವನ್ನು ಆರ್ಥಿಕವಾಗಿ ಪಡ್ಕೊಳ್ತಕ್ಕಂಥ ಅಗತ್ಯತೆ ಬೇರೆ ಇಲಾಖೆಯ ನೌಕರರಿಗಿಂತ ಅತ್ಯಂತ ಹೆಚ್ಚಿನದಾಗಿ ಶಿಕ್ಷಕರಿಗೆ ಖಂಡಿತವಾಗಿಯೂ ಕೂಡ ಇತ್ತು. ಕೋಆಪರೇಟಿವ್ ಸೊಸೈಟೀಸ್, ಸಹಕಾರ ಸಂಸ್ಥೆಗಳು ಯಾವಾಗ ಚೆನ್ನಾಗಿ ಬೆಳೀತವೆ ಅಂತ ಹೇಳಿದ್ರೆ, ಪರಸ್ಪರ ಸಹಕಾರವನ್ನು ಕೊಟ್ಟಾಗ ಮಾತ್ರ ಇಂಥ ಸಂಘ ಸಂಸ್ಥೆಗಳು ಅಚಲವಾಗಿ ಬೆಳೆದು ನಿಲ್ತವೆ.
ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸರ ಸಾಲಿನ ನಮ್ಮ ಶಿಕ್ಷಣ ಇಲಾಖೆ ನೌಕರರ ಪತ್ತಿನ ಸಹಕಾರ ಸಂಘದ ಸರ್ವ ಸದಸ್ಯರ ಸಾಮಾನ್ಯ ಮಹಾಸಭೆಯನ್ನ ಇವತ್ತು ಆ, ಈ ನಿವೃತ್ತಿ ನೌಕರರ ಭವನದಲ್ಲಿ ಆಯೋಜಿಸಿದ್ದು. ಪ್ರಮುಖವಾಗಿ ನಾವು ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನಾವು ಏನೆಲ್ಲ ಕಾರ್ಯಚಟುವಟಿಕೆಗಳನ್ನ ಹಮ್ಮಿಕೊಂಡಿದ್ವಿ ಮತ್ತೆ ಯಾವ್ಯಾವುದಕ್ಕೆ ಎಷ್ಟು ರೂಪಾಯಿಗಳನ್ನ ಖರ್ಚು ಮಾಡಿದ್ವಿ ಅನ್ನೋದನ್ನ ಒಂದು ಸರ್ವ ಸದಸ್ಯರ ಮುಂದೆ ನಾವು ಮಂಡಿಸಬೇಕಾದಂತಹ ಒಂದು ಮಹತ್ತರ ಒಂದು ವಿಚಾರ ಮಂಡನೆ ಇವತ್ತಿತ್ತು. ಆ ಮೂಲಕ ಇವತ್ತು ಸರ್ವ ಸದಸ್ಯರನ್ನ ಇಲ್ಲಿ ಕರೆದು ನಾವು ಆಯವ್ಯಯ ಏನು ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ನಾವು ಖರ್ಚು ಮಾಡಿರಂತ ಆಯವ್ಯಯಗಳು ಮತ್ತೆ ನಾವು ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿಗೆ ನಾವು ವಾರ್ಷಿಕ ಬಜೆಟ್ ಅನ್ನ ಮಂಡಿಸಿ ಇವತ್ತು ಸರ್ವ ಸದಸ್ಯರಿಂದ ಅನುಮೋದನೆ ಪಡ್ಕೊಂಡಿರ್ತಕ್ಕಂಥದ್ದು. ಈ ಒಂದು ಸರ್ವ ಸದಸ್ಯರ ಸಭೆಯಲ್ಲಿ ಬಹುಮುಖ್ಯವಾಗಿ ಮಕ್ಕಳ ಷೇರುದಾರ ಸದಸ್ಯರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಕ್ಕಂಥದ್ದು ಬಹಳ ಹೆಮ್ಮೆಯ ವಿಚಾರ. ಯಾಕೆ ಅಂತಂದ್ರೆ ನಾವು ಪ್ರತಿಭೆಗಳನ್ನ ಗುರುತಿಸಿ ನಾವು ಅವರಿಗೆ ಪ್ರೋತ್ಸಾಹವನ್ನ ನೀಡಿದ್ದೇ ಆದಲ್ಲಿ ಮುಂದಿನ ದಿನಮಾನಗಳಲ್ಲಿ ಅವರು ಉನ್ನತ ಸ್ಥಾನಕ್ಕೆ ಏರೋದ್ರಲ್ಲಿ ಆ ಎಳ್ಳಷ್ಟು ಸಂಶಯ ಇಲ್ಲದೆ ಅವರು ಪ್ರಯತ್ನವನ್ನ ಮಾಡ್ತಾರೆ. ಆ ಮೂಲಕ ಅವ್ರಿಗೆ ನಾವು ಉತ್ತೇಜನವನ್ನ ನೀಡಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಮಹತ್ತರ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ವಿ. ಇದರ ಜೊತೆಗೆ ನಾವು ಏನು ಈ ಸೆಪ್ಟೆಂಬರ್ ಐದನೇ ತಾರೀಕು ಶಿಕ್ಷಕರ ದಿನಾಚರಣೆಯ ಪ್ರಯುಕ್ತ ಜಿಲ್ಲಾ ಮಟ್ಟದಲ್ಲಿ ನಮ್ಮ ತಾಲೂಕು ಮಟ್ಟಕ್ಕೆ ಮೂರು ಜಿಲ್ಲಾ ಶಿಕ್ಷಕ ಉತ್ತಮ ಶಿಕ್ಷಕ ಪ್ರಶಸ್ತಿ ಬಂದಿದ್ರು. ಅವರನ್ನು ಕೂಡ ಕರೆದು ನಾವು ಇವತ್ತು ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಸಮ್ಮುಖದಲ್ಲಿ ಅವ್ರಿಗೂ ಕೂಡ ನಾವು ಒಂದು ವಿಶೇಷವಾದಂತಹ ಒಂದು ಸನ್ಮಾನವನ್ನ ನಡೆಸ್ಕೊಡೋದ್ರ ಮೂಲಕ ಇನ್ನು ಇರ್ತಕ್ಕಂಥ ಶಿಕ್ಷಕರು ಕೂಡ ಅದೇ ರೀತಿ ಕೂಡ ಪ್ರಯತ್ನ ಮಾಡಿ ಮುಂದಿನ ದಿನಮಾನಗಳಲ್ಲಿ ಆ ಉತ್ತಮ ಶಿಕ್ಷಕ ಪ್ರಶಸ್ತಿಗೆ ಭಾಜನರಾಗಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಅದನ್ನು ಕೂಡ ಈ ಒಂದು ಈ ಸುಸಂದರ್ಭದಲ್ಲಿ ನಡೆಸ್ಕೊಟ್ಟಿದ್ದೀವಿ. ಇದಕ್ಕೆಲ್ಲದಕ್ಕೂ ಮುಖ್ಯ ಕಾರಣ ಇವತ್ತು ನಾವು ಆ ಈ ಸಂಘ ಯಶಸ್ವಿಯಾಗಿ ನಡಿಬೇಕಾದ್ರೆ ಆ, ನಮ್ಮ ಸಂಘದ ಸರ್ವ ಸದಸ್ಯರ ಜೊತೆಗೆ ನನ್ನ ಜೊತೆ ಇರ್ತಕ್ಕಂಥ ಉಪಾಧ್ಯಕ್ಷರು, ನಿರ್ದೇಶಕರುಗಳು ಬಹಳ ಮುಖ್ಯ. ಅವಿರತ ಶ್ರಮಿಸಿ ತಾಲೂಕಿನ ಎಲ್ಲ ನೌಕರ ಷೇರುದಾರ ಮಿತ್ರರನ್ನ ಇವತ್ತು ಇಲ್ಲಿ ಸೇರಿಸಿ ಆ ಮೂಲಕ ಯಶಸ್ವಿಯಾಗಿ ಇವತ್ತು ಕಾರ್ಯಕ್ರಮ ನಡೆಸ್ಕೊಡೋದಕ್ಕೆ ಆ, ಸಹಕಾರಿಯಾಗಿದ್ದಾರೆ. ನಾನು ಸರ್ವ ಸದಸ್ಯರ ಆ, ಪರವಾಗಿ ನಮ್ಮ ಎಲ್ಲ ನಿರ್ದೇಶಕ ಮಿತ್ರರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಆ, ವಿಶೇಷವಾಗಿ ನಾವು ವರ್ಷ ವರ್ಷದಂತೆ ಈ ವರ್ಷನೂ ಕೂಡ ಈ ಸಾಮಾನ್ಯ ಸಭೆಯಲ್ಲಿ ನಮ್ಮ ಷೇರುದಾರ ಶಿಕ್ಷಕರು ನಿವೃತ್ತಿಯಾಗಿದ್ದಲ್ಲಿ ಅಂತವರನ್ನು ಕೂಡ ಕರೆದು ಇವತ್ತು ಈ ಸಂದರ್ಭದಲ್ಲಿ ವಿಶೇಷವಾಗಿ ಸನ್ಮಾನ ಮಾಡಿರ್ತಕ್ಕಂಥದ್ದು ಮತ್ತು ಅವರಿಂದ ವಿಶೇಷವಾದಂತಹ ಡಿಪಾಸಿಟ್ ವ್ಯವಸ್ಥೆ, ನಮ್ಮಲ್ಲಿ ಠೇವಣಿ ಇಡೋದಕ್ಕೆ ಅವರ ಮೂಲಕ ಅವರನ್ನ ಪ್ರೋತ್ಸಾಹಿಸಿ ನಮ್ಮ ಸಂಘದ ಮೇಲೆ ಭರವಸೆ ಇಟ್ಟು ನಮ್ಮ ಅಲ್ಲಿ ಹೆಚ್ಚಿನ ಹೂಡಿಕೆಯನ್ನ ಮಾಡಿ ಅಂತಕ್ಕಂಥ ಒಂದು ಮಾತನ್ನ ಹೇಳಿ ಅವ್ರಿಗೂ ಕೂಡ ನಾವು ಈ ಒಂದು ಸಂದರ್ಭದಲ್ಲಿ ನಿವೃತ್ತಿ ನೌಕರರನ್ನ ಸನ್ಮಾನಿಸಿರ್ತಕ್ಕಂಥದ್ದು ಕೂಡ ನಮ್ಮ ಸಂಘದ ಒಂದು ಹೆಮ್ಮೆಯ ವಿಷಯ.
ನಮಸ್ತೆ, ನನ್ನ ಹೆಸರು ಡಿ ಎಸ್ ಲೋಕೇಶ್ ಅಂತೇಳಿ. ಆಲ್ಪನಹಳ್ಳಿ ಶಾಲೆಯ ಮುಖ್ಯ ಶಿಕ್ಷಕರಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ನಾನು ಈ ಒಂದು ಪತ್ತಿನ ಸಹಕಾರ ಸಂಘದಲ್ಲಿ ನಿರ್ದೇಶಕರಾಗಿ ಕಾರ್ಯನಿರ್ವಹಣೆ ಮಾಡ್ತಾ ಇದ್ದೀನಿ. ಜೊತೆಗೆ ನಮ್ಮ ಒಂದು ಕ್ಲಸ್ಟರ್ ವ್ಯಾಪ್ತಿಯಲ್ಲಿರ್ತಕ್ಕಂಥ ಸಾಕಷ್ಟು ಜನ ಶಿಕ್ಷಕರನ್ನ ಈ ಒಂದು ಸೊಸೈಟಿಗೆ ಡೈರೆಕ್ಟರ್ ಮೆಂಬರ್ ಅಂತ ಮಾಡಿ ಅವರ ಒಂದು ಆ, ಜೊತೆಗೆ ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗೋ ಥರ ಸಾಲ ಸೌಲಭ್ಯಗಳ ವ್ಯವಸ್ಥೆಯನ್ನು ಸಹ ಪಡಿತಾ ಇದ್ದಾರೆ. ಉದಾಹರಣೆಗೆ ಹೇಳ್ಬೇಕಂದ್ರೆ, ನಾನು ನನ್ನ ಮಗನ ಒಂದು ಪಿ ಯು ಸಿ ಎಜುಕೇಶನ್ ಆಗಿರ್ಬೇಕಾದ್ರೆ ಫೀಸ್ ಕಟ್ಟಬೇಕಾದಾಗ ಈ ಒಂದು ಸೊಸೈಟಿ ಮುಖಾಂತರನೇ ಎರಡು ಲಕ್ಷ ರೂಪಾಯಿಗಳ ಒಂದು ಸಾಲವನ್ನ ಪಡ್ಕೊಂಡು ಮಕ್ಕಳ ಒಂದು ಎಜುಕೇಶನ್ಗೆ ತುಂಬಾ ಅನುಕೂಲ ಆಯಿತು. ಆದ್ರಿಂದ ಇಂಥ ಒಂದು ಉಪಯೋಗವನ್ನ ಎಲ್ಲ ಶಿಕ್ಷಕರು ಪಡ್ಕೊಬೇಕು, ತಮ್ಮ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡಬೇಕು, ಕುಟುಂಬದ ಆ, ಕಾರ್ಯಗಳಿಗೆ ಅನುಕೂಲ ಆಗೋ ತರ ಬಳಸ್ಕೊಬೇಕು. ಹೆಚ್ಚು ಹೆಚ್ಚು ಶಿಕ್ಷಕರು ಈ ಒಂದು ಸೊಸೈಟಿನಲ್ಲಿ ಮೆಂಬರ್ಸ್ ಆಗಿ ಈ ಒಂದು ಬಲಪಡಿಸಬೇಕು ಅಂತೇಳಿ ಕೇಳ್ಕೊಂತ ಸಹಕಾರ ನೀಡಿರ್ತಕ್ಕಂಥ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಮುನ್ರಾಜ್ ಅವರಿಗೆ, ಉಪಾಧ್ಯಕ್ಷರಾಗಿರ್ತಕ್ಕಂಥ ಎಲ್ಲ ಸದಸ್ಯರಿಗೂ ಸಹ ನಾನು ವಂದಿಸಿ, ಸುರೇಶ್ ಆಡಳಿತಾಧಿಕಾರಿಗಳಾಗಿ ಈ ಒಂದು ಸೊಸೈಟಿನಲ್ಲಿ ಸುರೇಶ್ ಅವರು ತುಂಬಾ ಹೆಚ್ಚಿನ ಒಂದು ಶ್ರಮವನ್ನು ವಹಿಸಿ ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ. ಅವ್ರಿಗೂ ಸಹ ಎಲ್ರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತಾ ನಾನು ಮಾತನಾಡ್ತಾ ಇದ್ದೀನಿ.